ಕನ್ನಡ ಉಳಿಸಿ ಬೆಳೆಸಿ ಬಸವಂತಪ್ಪ ತೋಟದ ಕರೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹನ್ನೆರಡನೇ ಶತಮಾನದಲ್ಲಿ ಬಸವನ ವಾದಿಶರಣರ ವಚನಗಳಲ್ಲಿ ಕನ್ನಡ ಸಾಹಿತ್ಯವಿದೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಎಂದು ಸರ್ಕಾರ ಘೋಷಿಸಿದ ಮೇಲೆ ಬಸವಣ್ಣನವರ ವಚನಗಳು ಹೆಚ್ಚು ಪ್ರಸಾರವಾಗುತ್ತಿವೆ ಎಂದರು. ಇಂದಿನ ತಾಯಿ ತಂದೆಗಳು ತಮ್ಮ ಮಕ್ಕಳಿಗೆ ಕನ್ನಡದಲ್ಲಿಯೇ ವಿದ್ಯೆ ಕಲಿಸಬೇಕು ಎಂದು ಹೇಳಿದರು. ಅವರು ಕನ್ನಡ ಸಾಹಿತ್ಯ ಪರಿಷತ್ತು, Mahantappa urban co op credit society ಮತ್ತು ಸುಮಂಗಲ ಕೋಟ್ರಿಗೌಡ ಪಾಟೀಲ್ ಮತ್ತು ಮಲ್ಲಮ್ಮ ಮೂಲಿಮನಿ ದತ್ತಿ ಅಂಗವಾಗಿ ಕರ್ನಾಟಕ ಸಂಭ್ರಮ ಕಾರ್ಯಕ್ರಮವನ್ನು ಸಸಿಗೆ ನೀರು ಉಣಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಶಾರದಾ ಕೋದಿರವರು ಉಪನ್ಯಾಸ ನೀಡಿದರು. ಎಫ್ ಬಿ ಕನವಿ, ಮೇಘಾ ಹುಕ್ಕೇರಿ, ಸುಧಾ ಕಬ್ಬೂರ್ ಇವರು ವಚನಗೀತೆ ಹಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ವಹಿಸಿದ್ದರು. ಸತೀಶ್ ನಾಯ್ಕರ್, ಸಿಕಂದರ್ ದಂಡೇನ್, ಕೆಬಿ ಹೊಸಗೌಡರ್, ಬಸವಂತಪ್ಪ ತೋಟದ್ ಇನ್ನಿತರರನ್ನ ಸನ್ಮಾನಿಸಿದರು. ಉಮಾ ಪೋತದಾರ್ ಪ್ರಾರ್ಥಿಸಿದರು. ಮಹಾಂತೇಶ್ ನರಗಲ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರಮೀಳಾ ಜಕ್ಕನ್ನವರ್ ಕಾರ್ಯಕ್ರಮ ನಿರೂಪಿಸಿದರು. ಮೇಘಾ ಹುಕ್ಕೇರಿ ವಂದಾರ್ಪಣೆ ಮಾಡಿದರು. ರಂಗ ಸಾಮ್ರಾಟ ಅಭಿನಯ ಶಾಲೆಯ ಮಕ್ಕಳಿಂದ ವಚನ ನೃತ್ಯ ಪ್ರದರ್ಶಿಸಲಾಯಿತು.
ಒಂದು ಎತ್ತನ ಮಾಮರ ಎತ್ತನ ಕೋಗಿಲೆ ಅನ್ನುವಂತೆ ಇವತ್ತ ನಮಗ ಇದೊಂದು ಅವಕಾಶವನ್ನು ಒದಗಿಸಿಕೊಟ್ಟಂತ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್. ನಾನು ಹೆಚ್ಚಿಗೆ ಏನ ಇಲ್ಲಿ ಮಾತನಾಡೋದಿಲ್ಲ, ಸುಮ್ಕ ಉದ್ಘಾಟನೆ ಬರ್ರಿ ಅಂದ್ರೆ ನಾ ಏನು ಕಲ್ತಾವನಲ್ಲ ಹೆಚ್ಚಿಗೆ. ಸುಮ್ಕ ಒಂದೆರಡು ತೊದಲು ನುಡಿ ಒಳಗೆ ಒಂದು ಸ್ವಲ್ಪ ಒಂದೆರಡು ಮಾತುಗಳನ್ನ ಹೇಳ್ತೀನಿ. ಇವತ್ತ ನಾವು ಕನ್ನಡಕ್ಕೆ ನೀವು ದೇವ ಭಾಷೆಯನ್ನು ಕೊಟ್ಟವ್ರು ಯಾರು ಇದ್ರ ನಮ್ಮ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು. ದೇವ ಭಾಷೆ, ಈ ಕನ್ನಡವನ್ನ ದೇವಭಾಷೆ ಮಾಡಿದವರು ಬಸವಾದಿ ಶಿವಶರಣರು. ಯಾಕಂದ್ರೆ ಹನ್ನೆರಡನೇ ಶತಮಾನದಾಗ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರಿಗೆ ಕನ್ನಡವನ್ನು ಕಲಿಸಿದವರು. ಬೇರೆ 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 ಪ್ರಾಂತದಿಂದ, ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ದೇಶದಿಂದ ಬಂದವರಿಗೆಲ್ಲ ಕನ್ನಡ ಕಲಿಸಿದವರು ಬಸವಾದಿ ಶಿವಶರಣರು. ಅವತ್ತ ಮೂವತ್ತ್ ಮೂರು ಮಂದಿ ವಚನಕಾರ್ತಿಯರಾದರು, ಏಳ್ನೂರ ಎಪ್ಪತ್ತು ಮಂದಿ ವಚನಕಾರರಾದರು. ಏಳ್ನೂರ ಎಪ್ಪತ್ತು ಅಮರಗಣಗಳು ಮತ್ತು ಅದರಲ್ಲಿ ಮೂವತ್ತ್ ಮೂರು ವಚನಕಾರ್ತಿಯರು ನಮಗೆಲ್ಲ ಸಿಗ್ತಾರೆ. ಇವತ್ತ ತಾವೆಲ್ಲ ನೋಡ್ರಿ, ಸಾಕಷ್ಟು ಇವತ್ತ ಇಡೀ ಕರ್ನಾಟಕನ ಕರ್ನಾಟಕ ಅಷ್ಟೇ ಅಲ್ಲ, ದೇಶ ಅಷ್ಟೇ ಅಲ್ಲ, ವಿದೇಶಿಗಳಿಗೆ ಕೂಡ ಕನ್ನಡ ಭಾಷೆಯನ್ನು ಕಲಿಸಿದಾಗ ಮತ್ತು ಬಸವಣ್ಣನವ್ರನ್ನ ಈ ಕರ್ನಾಟಕದ ಸರ್ಕಾರ ನಮ್ಮ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ತಮಗೆಲ್ಲ ಗೊತ್ತಿದ್ದ ವಿಷಯ. ಮತ್ತ ಇಡೀ ನಾಡಿನಾದ್ಯಂತ ವಚನಗಳ ವಚನೋತ್ಸವ, ಆಮ್ಯಾಗ ಶರಣರ ನುಡಿಗಳು ಆಗ್ತಾ ಇದ್ದವು. ಯಾಕೆ ಆಗ್ತಾ ಇದ್ದವು? ಸತ್ಯವಾದಂತ ಕನ್ನಡ ಭಾಷೆಯಲ್ಲಿ ಕನ್ನಡವನ್ನೇ ಕಲಿಸಿದಂಥವ್ರು ಯಾರು ಇದ್ರೆ ಬಸವಾದಿ ಶರಣರು. ಇವತ್ತು ಕನ್ನಡ ನಮ್ಮ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ನಮ್ಮ ಧಾರವಾಡದ ಹಿರಿಯ ಸಾಹಿತಿಗಳು, ಸಂಶೋಧಕರಾದಂಥ doctor M M Kalaburagi sir ನಾವು ನೆನೆಸ್ಬೇಕು. ನನ್ನ ಎರಡು ಎರಡು ಆಸೆ ಅಂತ ನಾ ಎರಡು ಎರಡಕ್ಕೋಸ್ಕರ ನಾ ಬದುಕಿದ್ದೆ ಅಂದ್ರು. ಅವ್ರು ಹೇಳ್ತಿದ್ರು ಮೇಲೆ ಮೇಲೆ ತಮ್ಮ ಭಾಷಣದಾಗ, ಎರಡಕ್ಕಗೋಸ್ಕರ ನಾ ಬದುಕಿದ್ದೇನೆ, ಒಂದು ಕನ್ನಡಕ್ಕಾಗಿ, ಇನ್ನೊಂದು ಬಸವಣ್ಣಗಾಗಿ. ಇವೆರಡು ಮಾತನ್ನ ಮೇಲೆ ಮೇಲಿನ ಮೇಲೆ ನಮಗ ಮೆಲುಕು ಹಾಕ್ತಿದ್ರು ಅವರು ಕಲಬುರ್ಗಿ ಸರ್. ಇವತ್ತು ಅವ್ರನ್ನು ನಾವು ನೆನೆಸ್ಬೇಕು. ಯಾಕಂದ್ರೆ ಹನ್ನೆರಡನೇ ಶತಮಾನ ಆದ ನಂತರ ಈ ವಚನ ಸಾಹಿತ್ಯವನ್ನು ಕನ್ನಡ ಆಗಿ ಬರ್ಲಂತವ್ರು ಕನ್ನಡ ವಿರೋಧಿಗಳು ಅವನ್ನೆಲ್ಲ ಸುಟ್ಟ ಹಾಕಿದ್ರು. ಆದ್ರೆ ಅವು ಉಳಿದು ಬೆಳೆದು ಬೆಳೆಸಕ್ ಕಾರಣ ಯಾರಂದ್ರೆ ನಾವೀಗ ಹತ್ತೊಂಬತ್ ನೂರ ಇಪ್ಪತ್ತರಿಂದ ಇತ್ತಾಗ ನೋಡ್ತೇವಿ ಹೊಗೋಳ ಕಟ್ಟಿ ಅಂತ ಶರಣರು, ಅವ್ರನ್ನ ನಾವು ನೆನೆಸ್ಬೇಕು. ಅವ್ರ ನಂತರ ನಮಗ ಕಲಬುರ್ಗಿ ಸರ್ ಸಿಗ್ತಾರ. ಬೇಕಾದಷ್ಟು ಮಂದಿ ನಮಗ ಕನ್ನಡ ಇತ್ತಿತ್ತಲಾಗ ಅನ್ಕಿ ಈ ಸಿದ್ದರಾಮಯ್ಯನವರ ಅನ್ಕಿ ಮುಖ್ಯಮಂತ್ರಿ ಆದ ನಂತರ ಈ ಸಾಕಷ್ಟು ಬಸವಣ್ಣವ್ರ ಬಗ್ಗೆ ಮತ್ತು ಇದರ ಸಾಂಸ್ಕೃತಿಕ ನಾಯಕನ ಬಗ್ಗೆ ಸಾಕಷ್ಟು ಆಗ್ತಾ ಇದೆ. ಎಲ್ಲ ಜನರಿಗೆ ಗೊತ್ತಾತ ಸತ್ಯ, ಬಸವಣ್ಣವ್ರು ಹೇಳಿದ್ದು ಸತ್ಯ, ಆ ಸಂಸ್ಕೃತ ಅದು ಯಾರು ತಿಳಿಲ್ಲ ಅಂತ ಭಾಷೆ, ಅದಕ್ಕೆ ಕನ್ನಡದಾಗ ಎಲ್ಲರೂ ಮಾತಾಡೋಣ, ಕನ್ನಡದಾಗ ಎಲ್ಲ ಇರಲಿ ಅಂತೇಳಿ ಅದ ಕನ್ನಡ ಭಾಷೆಯನ್ನೇ ದೇವ ಭಾಷೆಯನ್ನು ಮಾಡಿದಂತ ನಮ್ಮ ಬಸವಾದಿ ಶರಣರು. ಅದಕ್ಕೆ ನಾವು ನೀವು ಕುಡ್ಕೊಂಡ ಈ ಕನ್ನಡ ಉಳಿಸುದು ಬೆಳೆಸುದು ನಮ್ಮ ಕೈಯಲ್ಲಿದೆ. ಆದಷ್ಟು ನಮ್ಮ ಎಲ್ಲ ಮಕ್ಕಳಿಗೆ ಕನ್ನಡನ ಮೊದಲು ಕಲಿಸಿ ಆಮ್ಯಾಗ ನಾ ಇನ್ನು ಉಳಿದಿದ್ದ ಎಲ್ಲ ಮಾಡಬೇಕು. ಕನ್ನಡಕ್ಕೆ ಬಹಳ ಮಹತ್ವವನ್ನು ಕೊಡ್ಬೇಕು, ಕನ್ನಡ ಮೀಡಿಯಂದಲ್ಲಿ ಕಲಿಸ್ಬೇಕು. ನಾವೆಲ್ಲ ಏನ್ ಮಾಡ್ತೇವೆ ಅಂದ್ರೆ ಭಾಳ ಭಾಳ ಈಗ ಎಲ್ಲರೂ ಬೇರೆ ಬೇರೆ ಇಂಗ್ಲೀಷ್ ಮೀಡಿಯಮು ಅದು ಇದು ಹೊರಗಿನ ದೇಶದಾಗಲು ಅದು ಬರೇ ಒಂದು ನಮ್ಮ ನಮ್ಮ ಧರ್ಮ ನಮ್ಮ ಭಾಷೆಯನ್ನು ಮರೆತು ಬರೀ ರೊಕ್ಕಕ್ಕಾಗಿ ಹೋಗೋಕ ಹೋಗಕತ್ತಾರ ಮಂದಿ. ಆದ್ರೆ ಅದನ್ನೆಲ್ಲ ಇಲ್ಲ, ನಮ್ಮ ಮೊದಲು ನಮ್ಮ ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು, ಕನ್ನಡಕ್ಕೆ ನಾವು ಬಹಳ ಮಹತ್ವ ಕೊಡ್ಬೇಕಂತ ಹೇಳ್ತಾ ಇವತ್ತು ನನ್ನ ಕರೆಸಿ ಒಂದು ಇಲ್ಲಿ ಉದ್ಘಾಟನೆ ಮಾಡಿಸಿ ನನಗೊಂದೆರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೂ ತಾಲೂಕಾ ಅಧ್ಯಕ್ಷರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಶರಣು ಶರಣಾರ್ಥಿಗಳು.
ನಮಸ್ಕಾರ. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕಗಳು ಆಯೋಜಿಸುವ ಈ ದತ್ತಿ ಕಾರ್ಯಕ್ರಮ ಮತ್ತು ಕರ್ನಾಟಕ ಸಂಭ್ರಮ ಸಿರಿ ಐವತ್ತು ಸಾಪ್ತಾಹಿಕ ಸಾಹಿತ್ಯ ಮಾಲಿಕೆಯಡಿಯಲ್ಲಿ ಇಂದಿನ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರ ಗಣ್ಯ ಮಾನ್ಯರಿಗೆ ಉದ್ಘಾಟಕರಾಗಿ ಆಗಮಿಸಿರುವ ಬಸವಂತಪ್ಪ ತೋಟದ್ ಸರ್ ಅವರಿಗೆ, ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರುವ ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಅವರಿಗೆ, ಸನ್ಮಾನಿತಗೊಳ್ಳುತ್ತಾ ಇರುವಂತಹ ಸತೀಶ್ ನಾಯ್ಕರ್ ಸರ್ ಹಾಗೂ ಸಿಕಂದರ್ ದಂಡಿನವರಿಗೆ, ತಾಲೂಕು ಪರಿಷತ್ತಿನ ಅಧ್ಯಕ್ಷರಾದಂತಹ ಮಹಂತೇಶ್ ನರೇಗಲ್ ಸರು, ದತ್ತಿದಾನಿಗಳ ಪರವಾಗಿ ಆಗಮಿಸಿರುವ ಆಗಮಿಸಿರುವ ಕೇಳಲು ಆಗಮಿಸಿರುವ ಎಲ್ಲ ಸಾಹಿತ್ಯಾಸಕ್ತರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಸರ್ ಮಹಂತೇಶ್ ನರೇಗಲ್ ಸರ್ ಫೋನ್ ಮಾಡಿ ಹೇಳಿದರು, ಕೌದಿ ಮೇಡಮ್ ನೀವು ಉಪನ್ಯಾಸ ನೀಡಬೇಕು ಅಂತ, ನಾನು ಮಾತಾಡಬೇಕು ಅಂತ ಹೇಳಿದರು. ನಾನು ಅಂದ್ಕೊಂಡೆ ಗೆಸ್ಟ್ ಏನೋ ಹಿಂಗಿರಬಹುದು, ಆಯಿತು ಸರ್ ಮಾತಾಡ್ತೀನಿ ಅಂತ. ಕೊನೆಗೆ ಉಪನ್ಯಾಸ ಇನ್ವಿಟೇಷನ್ ನೋಡಿದಾಗ ಉಪನ್ಯಾಸ ಅಂತ ಗೊತ್ತಾಯಿತು. ಉಪನ್ಯಾಸ ಅಂದ ಕೂಡಲೇ ಒಂದು ಗಂಟೆಯಾರ ಮಾತಾಡಬೇಕು, ಇಲ್ಲ ಒಂದು ಗಂಟೆನಾರು ಹೊಡಿಬೇಕು ಅನ್ನೋದನ್ನು ನಾವು ಯಾವಾಗಲೂ ಕೇಳ್ತಾ ಇರ್ತೀವಿ. ಉಪನ್ಯಾಸಕರು ನಿರರ್ಗಳವಾಗಿ ಮಾತಾಡ್ತಾರೆ. ಮೊದಲನೇದಾಗಿ ನಾನು ಉಪನ್ಯಾಸಕಳು ಅಲ್ಲ, ಒಂದು ಗಂಟೆ ಮಾತಾಡೋದಂತೂ ಆಗದ ಮಾತು. ಸೊ ಏನೇ ಇರಲಿ, ನನಗೆ ನನಗಿಂತ ಕಿರಿಯರಿಲ್ಲ ಅನ್ನುವ ಒಂದು ಕಿಂಕರ ಭಾವದಿಂದ ನನಗೆ ತಿಳಿದಿರುವಂತಹ ಒಂದೆರಡು ನುಡಿಗಳನ್ನು ತಮ್ಮಲ್ಲಿ ಹಂಚಿಕೊಳ್ಳಿಕ್ಕೆ, ಕೊಟ್ಟ ವಿಷಯದ ಕುರಿತಾಗಿ ಒಂದೆರಡು ಮಾತುಗಳನ್ನು ತಮ್ಮೊಳಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಹೆಣ್ಣಿನ ಸ್ಥಾನಮಾನದ ಕುರಿತು ಇತಿಹಾಸವನ್ನು ನಾವು ಅವಲೋಕಿಸಿದಾಗ ನಮಗೆ ಕಂಡುಬರೋದು ಏನಂದ್ರೆ, ವೇದ ಉಪನಿಷತ್ತುಗಳ ಕಾಲದಲ್ಲಿ ಮಹಿಳೆಗೆ ಉನ್ನತ ಸ್ಥಾನ ಇತ್ತು, ಗೌರವದ ಸ್ಥಾನ ಇತ್ತು ಅನ್ನುವಂಥದ್ದು. ವೈವಸ್ವತಿ ಮತ್ತು ಯಮಿ, ಮೈತ್ರಿ, ಗಾರ್ಗೇಯಿ ಇವರ ಹೆಸರುಗಳನ್ನೆಲ್ಲ ನೀವು ಕೇಳಿದ್ದೀರಿ. ಅವರೆಲ್ಲ ಯೋಗ ಇದು ಯಾಗಗಳನ್ನು ಮಾಡುವಲ್ಲಿ ಕೂಡ ಅವರು ಪಾತ್ರ ವಹಿಸ್ತಾ ಇದ್ರು, ಅವರೇ ಯಾಗಗಳನ್ನು ನಡೆಸ್ತಾ ಇದ್ರು ಅಂತ ಒಂದು ಉನ್ನತ ಸ್ಥಾನಗಳನ್ನು ಆ ಮಹಿಳೆಯರು ಪಡೆದಿದ್ರು. ತದನಂತರ ದ್ರಾವಿಡ ಸಂಸ್ಕೃತಿಯಲ್ಲಿ ಮ ಇದು ಮಹಿಳಾ ಸಂಸ್ಕೃತಿ, ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಗೆ ಮಹತ್ವ ಇದ್ದದ್ದರಿಂದ ಅಲ್ಲಿ ಕೂಡ ಮಹಿಳೆಗೆ ಹೆಚ್ಚಿನ ಒಂದು ಗೌರವದ ಸ್ಥಾನ ನೀಡಲಾಗಿತ್ತು. ತದನಂತರ ಬಂದ ಆರ್ಯ ಸಂಸ್ಕೃತಿಯಲ್ಲಿ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಟ್ಟದ್ದರಿಂದ ಮಹಿಳೆ ತನ್ನ ಎಲ್ಲ ಹಕ್ಕುಗಳನ್ನು, ಗೌರವದ ಸನ್ಮಾನಗಳನ್ನು ಅವಳು ಕಳೆದುಕೊಳ್ಳುವಂತಾಗಿ ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಂಡದ್ದಷ್ಟೇ ಅಲ್ಲ, ಅವಳಿಗೆ ಅನೇಕ ಕಟ್ಟುಪಾಡುಗಳನ್ನು ಹೇರಲಾಯಿತು. ಅವಳು ತನ್ನ ಸ್ವಾತಂತ್ರ್ಯವನ್ನು ಕಳೆದುಕೊಂಡು ಒಂದು ರೀತಿ ಕತ್ತಲೆಯ ಜೀವನವನ್ನು ಅವಳು ನಡೆಸ್ತಾ ಇದ್ಲು. ಮತ್ತು ಧ್ವನಿ ಇಲ್ಲದ ಮಹಿಳೆ ಆಗಿದ್ಲು, ಅಬಲೆ ಅಂತ ಅನಿಸಿಕೊಂಡ್ಲು. ಒಂದು ರೀತಿ ಉಸಿರುಗಟ್ಟುವ ವಾತಾವರಣದೊಳಗೆ ಅವಳು ಸತ್ತಂತೆ ಜೀವಿಸ್ತಾ ಇದ್ದಂಥ ಒಂದು ಕಾಲ. ತಮಗೂ ಎಲ್ಲ ಗೊತ್ತಿದೆ, ಮಹಿಳೆಯನ್ನ ಎರಡನೇ ದರ್ಜೆಯ ಪ್ರಜೆಯಾಗಿ ನೋಡುತ್ತಾ ಬಂದಿರೋದು ಐತಿಹಾಸಿಕ ವಾಸ್ತವ ಅಂತ ತಾವೆಲ್ಲ ಒಪ್ಕೊಳ್ತೀರಿ ಅಂತ ನಾನು ಅನ್ಕೊಳ್ತೀನಿ.
ಮಹಿಳೆ ನಾಲ್ಕು ಗೋಡೆಗಳ ಮಧ್ಯೆ ತನ್ನ ಕುಟುಂಬವನ್ನು ನೋಡ್ಕೊಂಡಿದ್ರೆ ಸಾಕು ಅನ್ನುವಂಥ ಜವಾಬ್ದಾರಿ ನಿಭಾಯಿಸಿದ್ರೆ ಸಾಕು ಅನ್ನುವ ಒಂದು ಕಟ್ಟುಪಾಡಿನಿಂದ ಅವಳನ್ನು ಬಿಡಿಸಿ, ಮಹಿಳೆ ಈ ಪುರುಷನಿಗೆ ಸರಿಸಮಾನಳು, ಅವಳಿಗೂ ಕೂಡ ಸ್ವಾತಂತ್ರ್ಯವಿದೆ, ಅವಳು ಕೂಡ ಪುರುಷನಷ್ಟೇ ಸಶಕ್ತಳು, ಸಮರ್ಥಳು, ಸಮಾನಳು ಅಂತ ಪ್ರಾಯೋಗಿಕವಾಗಿ ತೋರಿಸಿಕೊಟ್ಟಂಥವರು ಶರಣರು. ಮಹಿಳೆಯನ್ನ ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿ, ಧಾರ್ಮಿಕವಾಗಿ ಅವಳನ್ನು ಎಲ್ಲ ನೆಲೆಗಳಲ್ಲಿ ಸಮಾನವಾಗಿ ಕಂಡದ್ದಷ್ಟೇ ಅಲ್ಲ, ಅವಳನ್ನು ತಮ್ಮ ಕ್ರಾಂತಿಯ ಮುಂಚೂಣಿಯಲ್ಲಿ ನಿಂದಿರಿಸಿದ್ದು ವಿಶೇಷ ಅಂತ ನಾವು ಹೇಳ್ಬೋದು. ಹನ್ನೆರಡನೇ ಶತಮಾನದಲ್ಲಿ ನಡೆದ ಕ್ರಾಂತಿಯನ್ನ ಸರ್ವೋದಯದ ಕ್ರಾಂತಿ ಅಂತಾರೆ, ಸುವರ್ಣಾಕ್ಷರಗಳಲ್ಲಿ ಬರೆದಿಡುವ ಕ್ರಾಂತಿ ಅಂತೆಲ್ಲ ಹೇಳುವುದನ್ನು ನಾವು ಕೇಳಿದ್ದೇವೆ. ಬಸವಣ್ಣನವರ ನಡೆಸಿದ ಅನೇಕ ಚಳುವಳಿಗಳಲ್ಲಿ ಸ್ತ್ರೀ ವಿಮೋಚನಾ ಚಳವಳಿ ಬಹಳ ಮುಖ್ಯವಾಗ್ತದೆ. ಅದರಿಂದಾಗಿ ಮಹಿಳೆ ತನ್ನ ಕಾ ಕಟ್ಟುಪಾಡುಗಳನ್ನು, ಸಂಕೋಲೆಗಳನ್ನು ಕಿತ್ತೆಸೆದು ಅವಳು ತನ್ನ ಅಸ್ಮಿತೆಯನ್ನು ಸ್ಥಾಪಿಸಿಕೊಂಡ ಕಾಲ ಹನ್ನೆರಡನೆಯ ಶತಮಾನ ಅಂತ ನಾವು ಹೇಳ್ಬೋದು. ಇದನ್ನ ಬಸವಣ್ಣನವರ ಕಲ್ಯಾಣದಲ್ಲಿ ಇಂತಹ ವಾರ್ತೆಯನ್ನು ಕೇಳಿದ ಅನೇಕ ಮಹಿಳೆಯರು ದೇಶ ವಿದೇಶಗಳಿಂದ, ನಾನಾ ಮೂಲೆಗಳಿಂದ ಕಲ್ಯಾಣದತ್ತ ಧಾವಿಸಿ ಬರ್ತಾರೆ. ಹೀಗೆ ಬಂದ ವಚನಕಾರ್ತಿಯರ ಒಂದು ಸಮೂಹವೇ ಅಲ್ಲಿ ಸೃಷ್ಟಿಯಾಗ್ತದೆ. ಅವರನ್ನೆಲ್ಲ ಬಸವಣ್ಣನವರು ತಮ್ಮ ಅನುಭವ ಮಂಟಪದಲ್ಲಿ ಎಲ್ಲ ದೀನ ದಲಿತ ಮಹಿಳೆಯರನ್ನ ಎಲ್ಲ ಸೇರಿಸಿಕೊಂಡು ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ಚರ್ಚೆಯಲ್ಲಿ ಅವರೂ ಕೂಡ ಪಾಲ್ಗೊಳ್ಳುವಂತೆ ಮಾಡ್ತಾರೆ. ಅಂದಿನ ಮಹಿಳೆಯರು ಅಕ್ಷರಸ್ಥರೇನಲ್ಲ, ಆದ್ರೂ ಕೂಡ ಸಾಕಷ್ಟು ವಚನಗಳನ್ನ ರಚಿಸಿ ಅವರು ಅಲ್ಲಿ ಚರ್ಚೆಯಲ್ಲಿ ಪಾಲ್ಗೊಳ್ಳುವುದ ಅಷ್ಟೇ ಅಲ್ಲ, ಅವರನ್ನೇ ಅನುಭವದ ಎತ್ತರಕ್ಕೆ ಏರಿಸಿದಂಥ ಬಸವಣ್ಣ ಚನ್ನಬಸವಣ್ಣ ಅಲ್ಲಮರನ್ನೇ ಪ್ರಶ್ನಿಸುವ ಮಟ್ಟಕ್ಕೆ ಬೆಳೆದಿದ್ದರು ಅಂದರೆ ಅದು ಬಹಳ ವಿಶೇಷ. ಹೆಣ್ಣು ಮಕ್ಕಳಿಗೆ ಅಕ್ಷರ ಲೋಕದ ಹಾದಿಯನ್ನು ತೋರಿಸಿ ಅವರು ತಮ್ಮನ್ನೇ ತಾವು ತೆರೆದುಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥವರು ಶರಣರು. ಅವರ ಬದುಕಿಗೆ ಒಂದು ಹೊಸ ಭಾಷ್ಯವನ್ನು ಬರೆದಂಥವರು ಶರಣರು. ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದ ಚರ್ಚೆಗಳಲ್ಲಿ ಅವರು ಮುಕ್ತವಾಗಿ ಪಾಲ್ಗೊಳ್ತಾ ಇದ್ರು, ಮುಕ್ತವಾಗಿ ವಿಷಯವನ್ನು ಹಂಚಿಕೊಳ್ತಾ ಇದ್ರು. ಕಾಯಕ ದಾಸೋಹದ ಹೊರತಾಗಿಯೂ ಅನೇಕ ವಿಷಯಗಳು, ದಾಂಪತ್ಯದ ವಿಷಯ ಆಗಿರಬಹುದು, ಸಾಂಸಾರಿಕ ವಿಷಯ ಆಗಿರ್ಬೋದು, ವೇಶ್ಯಾವಾಟಿಕೆ ಆಗಿರಬಹುದು, ಅಸ್ಪೃಶ್ಯತೆ ಆಗಿರ್ಬೋದು, ಯಾವುದೇ ವಿಷಯವನ್ನಾಗಲಿ ಮಹಿಳೆಯರು ಅತ್ಯಂತ ಮುಕ್ತವಾಗಿ ಅಲ್ಲಿ ಚರ್ಚೆ ಮಾಡ್ತಾ ಇದ್ರು ಅನ್ನುವಂಥದ್ದು. ಆದ್ರೆ ಇವತ್ತಿನ ವಿದ್ಯಾವಂತ ಮಹಿಳೆಯರೇ ಅಷ್ಟು ಓಪನ್ ಅಪ್ ಆಗುದಿಲ್ಲ ಅನ್ನುವಂಥದ್ದನ್ನ ನಾವು ಕಾಣ್ತೇವೆ. ಬಹುಶಃ ಮನೆಯಲ್ಲಿ ಹೊರಗಡೆ ಯಾರಾದ್ರೂ ಗಂಡ್ಮಕ್ಳ ಹಾಲ್ನಲ್ಲಿ ಮಾತಾಡ್ತಾ ಇದ್ರೆ, ಗಂಡ ಮಗ ಯಾವುದೋ ರಾಜಕೀಯ ವಿಷಯ ಆಗಿರಬಹುದು, ಅಥವಾ ಸಮಾಜದಲ್ಲಿ ಆಗು ಹೋಗುಗಳ ವಿಷಯ, ದೇಶದ ವಿಷಯಗಳನ್ನ ಮಾತಾಡ್ತಾ ಇರಬಹುದು, ಇಲ್ಲ ಬ್ಯಾಂಕ್ ವ್ಯವಹಾರಗಳ ಬಗ್ಗೆ ಆಗಿರ್ಲಿ, ಶೇರ್ ಮಾರ್ಕೆಟ್ ಬಗ್ಗೆ ಗಂಡ ಮಗ ಮಾತಾಡ್ತಾ ಇದ್ರೆ ಅಥವಾ ಯಾರೋ ಗಂಡಸರು ಮಾತಾಡ್ತಾ ಇದ್ರೆ ಅಲ್ಲಿರುವ ಮಹಿಳೆ ಎದ್ದು ಅಡಿಗೆ ಮನೆಗೆ ಹೋಗ್ತಾಳೆ. ಅವಳು ಹೇಳ್ತಾಳೆ, ಅದು ನನಗೆ ಸಂಬಂಧಪಡದ ವಿಷಯ, ಅದ್ರೊಳಗೆ ನಾ ಎಲ್ಲ ತಲೆ ಹಾಕುದಿಲ್ಲ ಅಂತ ಹೇಳ್ತಾಳೆ. ನಾವೇನಾದ್ರೂ ಅಕಸ್ಮಾತ್ ನೀವು ಕೇಳಿದ್ರಂತ ಹೇಳಿದ್ರೆ, ಇಲ್ರಿ ಅದು ನಮ್ಮ ಮನೆಯವ್ರಿಗೆ ಗೊತ್ತು, ನನ್ಗೇನು ಗೊತ್ತಿಲ್ಲ ಅಂತ ಒಂದು ಜಾರಿಗೆ ಹಾರಿಕೆ ಉತ್ತರವನ್ನ ಇಂದಿನ ವಿದ್ಯಾವಂತ ಮಹಿಳೆಯರು ಹೇಳ್ತಾರೆ. ಆದ್ರೆ ಅಂದಿನ ಮಹಿಳೆಯರು ಹಾಗಲ್ಲ, ಎಲ್ಲ ವಿಷಯಗಳನ್ನು ಅವರು ಚರ್ಚೆಗೆ ಒಳಪಡಿಸ್ತಿದ್ರು ಮತ್ತು ಹಂಚಿಕೊಳ್ತಾ ಇದ್ರು. ಅದು ಅಂತೆಯೇ ಅವರ ವಚನಗಳು, ಅವರ ಜೀವನ ಇವತ್ತು ನಮಗೆ ಆದರ್ಶ ಆಗಿದೆ ಅಂತ ಹೇಳಿ ನನಗೆ ಅನ್ನಿಸ್ತದೆ. ಆಮೇಲೆ ಅವರು ಅಷ್ಟೇ ಅಲ್ಲ, ಈಗ ಸಮಾಜದಲ್ಲಿ ಅನೇಕ ವಿಷಯಗಳನ್ನು ಕುರಿತು ಅಡುಗೆ ಮನೆ ಇದು ಅವರು ಮಹಿಳೆಯರು ಅಂದರೆ ಎಜುಕೇಟೆಡ್ ಏನಲ್ಲ ಅವರು, ಈಗಿನವರು ಎಜುಕೇಟೆಡ್, ಬಟ್ ಅವರು ಯೂನಿವರ್ಸಿಟಿಗೆ ಹೋದವರು ಅಲ್ಲ, ಯಾವುದೇ ಡಿಗ್ರಿಯನ್ನು ಪಡೆದವರು ಅಲ್ಲ. ಆದರೂ ಕೂಡ ಅವರು ಅಂಥ ವಿಷಯಗಳನ್ನು ಅವರು ಚರ್ಚೆಗೆ ತೆಗೆದುಕೊಳ್ತಾ ಇದ್ರು ಅಂತ. ಅಂತಹ ಮಹಿಳೆಯರು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು, ಪರಿಸ್ಥಿತಿಯನ್ನು ಅವರು ಆಧಾರವಾಗಿಟ್ಟುಕೊಂಡು ತಾವು ತಮ್ಮ ನೋವುಗಳನ್ನು, ಅನುಭವಗಳನ್ನೇ ವಚನಗಳನ್ನಾಗಿ ರಚಿಸಿದರು. ಅವರು ಲೋಕದ ಗಂಡಂದಿರಿಗೆ ತಪ್ಪು ತಿದ್ದುವುದು ಅಷ್ಟೇ ಅಲ್ಲ, ಸಮಾಜದ ಓರಿಕೋರೆಗಳನ್ನು ಕೂಡ ತಿದ್ದುವಲ್ಲಿ ಅನಕ್ಷರಸ್ಥ ಮಹಿಳೆಯರ ಪಾತ್ರ ಬಲು ದೊಡ್ಡದು. ಇದಕ್ಕೆಲ್ಲ ಕಾರಣ ಏನು ಹಾಗಾದ್ರೆ ಅಂದರೆ, ಹನ್ನೆರಡನೆಯ ಶತಮಾನದ ಶರಣರು ಲೌಕಿಕ ಮತ್ತು ಪಾರಮಾರ್ಥಿಕ ಎರಡೂ ನೆಲೆಗಳಲ್ಲಿ ಮಹಿಳೆಗೆ ನೀಡಿದ ಸ್ಥಾನಮಾನ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಮಹಿಳೆ ಪುರುಷನ ಸಮಾನ ಅಂತ ಸಾಧಿಸಿದ್ದಾರೆ ಶರಣರು. ಸಾಕಷ್ಟು ವಚನಗಳಿಗೆ ಇದರ ಇದರ ಕುರಿತಾಗಿ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಆ ಉದಾಹರಣೆಗಳು ಹಾಗೆ ಹೇಳಿರುವಂಥದ್ದಲ್ಲ, ಅವು ತಾತ್ವಿಕ, ವೈಚಾರಿಕ, ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಹೇಳಿರುವುದರಿಂದ ಅವು ಇವತ್ತಿಗೂ ಪ್ರಸ್ತುತ ಆಗಿ ಉಳಿದಾವೆ ಅನ್ನುವಂಥದ್ದು ಒಂದು ವಿಶೇಷ. ನಾವಿಲ್ಲಿ ಒಂದು ಇವನ್ನ ಒಂದೊಂದಾಗಿ ನಾವು ನೋಡ್ತಾ ಹೋದರೆ ಸ್ತ್ರೀ ಶಿಕ್ಷಣಕ್ಕೆ ಅವರು ಹೆಚ್ಚಿನ ಮಹತ್ವ ಕೊಟ್ಟರು ಅನ್ನುವುದಂತ ತಮಗೆಲ್ಲ ತಿಳಿದ ತಿಳಿದಂಥ ವಿಷಯ. ಅವರು ಶಿಕ್ಷಣಕ್ಕೆ ಮಹತ್ವ ಕೊಟ್ಟಿದ್ದರಿಂದಲೇ ಎಲ್ಲ ಎಲ್ಲ ಕಡೆಯಿಂದ ಬಂದ ಮಹಿಳೆಯರು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಹೆಚ್ಚೆಚ್ಚು ಮಹಿಳೆಯರು ವಚನಗಳನ್ನು ರಚಿಸಿದರು. ಈಗ ಹೇಳಿದರು ಮೂವತ್ತ್ಮೂರು ವಚನಕಾರ್ತಿಯರು ಸೃಷ್ಟಿಯಾದರು ಆ ಅವರಿಗೆ ಕೊಟ್ಟ ಶಿಕ್ಷಣದಿಂದಾಗಿ ಅಂತ ಹೇಳ್ಬೋದು. ಅದಕ್ಕೆ ಹೇಳ್ತಾರೆ ಆ ಚನ್ನಬಸವಣ್ಣನವರ ಒಂದು ವಚನ, ಆದ್ಯರ ಅರವತ್ತು ವಚನಕ್ಕೆ ದಣ್ಣಾಯಕರ ಇಪ್ಪತ್ತು ವಚನ, ದಣ್ಣಾಯಕರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನಗಳು, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣನವರ ಐದು ವಚನ, ಅಜಗಣ್ಣನವರ ಐದು ವಚನಕ್ಕೆ ಅಕ್ಕ ಮಹಾದೇವಿಯ ಒಂದು ವಚನ ನಿರ್ವಚನ ಕಾಣ ಅಂತ. ಅಕ್ಕ ಮಹಾದೇವಿಯ ವಚನಗಳ ವೈಶಿಷ್ಟ್ಯತೆ, ಅವುಗಳ ಮೌಲ್ಯ, ಒಬ್ಬ ಮಹಿಳೆ ಬರೆದಂಥ ವಚನಗಳ ಮೌಲ್ಯ ಎಷ್ಟಿದೆ ಅಂದರೆ, ವಿವೇಕಾನಂದರು ಹೇಳ್ತಾರಲ್ಲ, ನಮ್ಮ ಧರ್ಮ ಗ್ರಂಥವನ್ನು ಕೆಳಗಿಟ್ಟು ಎಲ್ಲ ಧರ್ಮ ಗ್ರಂಥಗಳನ್ನು ಮೇಲಿಟ್ಟಾಗ ನಮ್ಮ ಧರ್ಮ ಗ್ರಂಥವನ್ನು ಎಳೆದಾಗ ಎಲ್ಲವೂ ಕೆಳಗೆ ಬೀಳ್ತಾವಂತೆ. ಆ ನಿಟ್ಟಿನಲ್ಲಿ ನನ್ನ ನಮ್ಮ ಅಕ್ಕನ ವಚನಗಳು ಇದ್ದಾವೆ. ಅವಳ ಬದುಕೇ ಒಂದು ಬರಹ. ಅವಳು ಈ ಮಹಿಳೆಯರ ನೋವು ಮತ್ತು ಅವರ ಸಂಕೋಲೆಗಳನ್ನು ವಚನಗಳಲ್ಲಿ ಹೂವು ಅರಳಿಸಿದ ಹಾಗೆ ಅವರು ಬರೆದಿರೋದನ್ನು ನಾವು ಕಾಣ್ತೇವೆ. ಎಂಥ ಚಂದ ಅವರ ವಚನಗಳು. ಉಸಿರಿನ ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ತನುಶುದ್ಧ ಮನಶುದ್ಧ, ಎಂತೆಂಥ ವಚನಗಳು ನಮಗೆ ಅಕ್ಕ ಕಳಿಸಿದರೆ. ಅಕ್ಕ ನಮಗೆ ಶರಣರ ಸಂಕುಲದಲ್ಲಿ, ಶರಣರ ಸಮೂಹದಲ್ಲಿ ಅಕ್ಕನಿಗೆ ಒಂದು ಅದ್ವಿತೀಯ ಸ್ಥಾನ ಇತ್ತು. ಅವರಿಗೆ ಒಂದು ಹಿರಿದಾದ ಸ್ಥಾನವನ್ನು ಕೊಟ್ಟಿದ್ರು. ಅವರಿಗೆ ಅವರ ಹಿರಿತ ಕಿರಿ ಆದರೆ ಆ ಸಮೂಹದಲ್ಲಿ ಅತ್ಯಂತ ಕಿರಿಯಳು ಅಕ್ಕ. ಅವಳಿಗೆ ಆ ಕಿರಿತನಕ್ಕೆ ಹಿರಿತನದ ಯಾಕೆ ಸಿಕ್ತು ಅಂದರೆ, ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳು ಅವರನ್ನು ಪರೀಕ್ಷೆಗೆ ಒಡ್ಡಿ ಅಲುಗಿನಂತಹ ಪ್ರಶ್ನೆಗಳಿಗೆ ಅವರು ಉತ್ತರಿಸಿದ ರೀತಿಯನ್ನು ನಾವು ಇವತ್ತೂ ನೋಡಿದರೆ ಕೂಡ ನಾವು ಮೈ ನವಿರೇಳ್ತದೆ. ಅಂಥ ಅಕ್ಕ ಮಹಾದೇವಿ ಕೊಟ್ಟ ಉತ್ತರಗಳಿಂದ ಅವರು ಎಲ್ಲರೂ ಅವರನ್ನು ಅಕ್ಕ ಅಂತ ಹೇಳಿ ಸ್ವೀಕರಿಸ್ತಾರೆ. ಅದಕ್ಕೆ ಹೇಳ್ತಾರೆ ಚನ್ನಬಸವಣ್ಣನವರ ಒಂದು ವಚನ, ಅಜಕೋಟಿ ಕಲ್ಪ ವರ್ಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದು ತಪಸ್ವಿಗಳೆಲ್ಲ ಹಿರಿಯರೇ, ನಡ ಮುರಿದು ಗೂಡುಬಾಗಿ ತಲೆಗೂಡಿಗೆ ನೆರೆತರೆ ಹೆಚ್ಚಿ ಮತಿಗೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳೆಲ್ಲ ಹಿರಿಯರೇ, ಅನುವರಿದು ಘನವ ಬೆರೆಸಿ ಹಿರಿದು ಕಿರಿದೆಂಬ ಭೇದವ ಮರೆದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿತನ ನಮ್ಮ ಮಹಾದೇವಿ ಅಕ್ಕನಿಗಾಯಿತ್ತು. ಇನ್ ನೋಡ್ರಿ, ಅಕ್ಕನಿಗೆ ಆ ಆ ಒಂದು ಮಹಾದೇವಿ ಅತ್ಯಂತ ಕಿರಿಯಳು, ಅವಳಿಗೆ ಒಂದು ಅಕ್ಕನ ಸ್ಥಾನವನ್ನು ನೀಡಿದ್ದು ಅವರು ಮಹಿಳೆಯರಿಗೆ ನೀಡಿದ ಒಂದು ಸ್ಥಾನಮಾನದ ಅರಿವು ನಮಗಾಗ್ತದೆ. ಅದೇ ರೀತಿ ಮುಕ್ತಾಯಕ್ಕ ಮತ್ತು ಅಲ್ಲಮರ ಒಂದು ಸಂವಾದದ ಕೂಡ ತಾವೆಲ್ಲ ಗೊತ್ತಿರಬಹುದು. ಅಕ್ಕ ಅವಳು ಅಲ್ಲಮ ಪ್ರಭುಗಳು ಕೇಳುವ ಪ್ರಶ್ನೆಗಳೇ ಅವಳು ಮುಕ್ತಾಯಕ್ಕ ಉತ್ತರಿಸುವ ರೀತಿ, ಅವಳೇ ಅವರನ್ನೇ ಪ್ರಶ್ನೆ ಮಾಡುವ ರೀತಿಯಲ್ಲಿ ಅಲ್ಲಮರೇ ಅವಳಿಗೆ ಆ ಮುಕ್ತಾಯಕ್ಕನಿಗೆ ಶರಣು ಶರಣ ಅಂತ ಹೇಳ್ತಾರೆ. ಅಂತಹ ಅಕ್ಕ ಮಹಾದೇವಿ ಮತ್ತೆ ಮುಕ್ತಾಯಕ್ಕ ಇಂಥ ಅನೇಕ ಶರಣೆಯರು ಹನ್ನೆರಡನೇ ಶತಮಾನದಲ್ಲಿ ತಮ್ಮ ವ್ಯಕ್ತಿತ್ವವನ್ನು ಗಟ್ಟಿಗೊಳಿಸಿಕೊಂಡಂಥವರು. ಆದರೆ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಇವತ್ತಿನೂ ಮಹಿಳೆಯರು ನಮ್ಮ ಅಸ್ಮಿತೆಗಾಗಿ ತಡಕಾಡ್ತಾ ಇದ್ದೇವೆ. ಆದರೆ ಹನ್ನೆರಡನೇ ಶತಮಾನ ನಮಗೆ ಇದ ಇದೇ ಕಾರಣಕ್ಕಾಗಿ ಮಾದರಿಯಾಗಿ ನಿಲ್ತದೆ. ಆಮೇಲೆ ಹೆಣ್ಣು ಮಾಯೆ ಅಂತ ಹೇಳಿದವರಿಗೆ ಶರಣರು ಬಸವಣ್ಣನವರು ಈ ಪರಂಪರೆಗೆ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ. ವೈರಾಗ್ಯ, ತಪಸ್ಸು, ಬ್ರಹ್ಮಚರ್ಯ ಇವುಗಳನ್ನೆಲ್ಲ ಕೆಡಿಸುವಂಥವಳು ಮಹಿಳೆ ಮಾಯೆ ಅನ್ನುವುದನ್ನು ಇದು ಇಂಥ ಒಂದು ಇದು ಒಂದು ಭ್ರಮೆ, ಇದು ಹೆಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಅಂತ ಹೆಣ್ಣನ್ನು ಮಾಯಾ ಪ್ರಪಂಚದಿಂದ ಎತ್ತಿ ಹಿಡಿದಂಥವರು ಶರಣರು. ಇನ್ನು ಸಿದ್ದರಾಮರು ಹೇಳ್ತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿ ಅವರಿಗೆ ದೈವತ್ವದ ರೂಪವನ್ನು ಕೊಟ್ಟಿದ್ದಾರೆ. ಹೆಣ್ಣು ಮಾಯೆ ಅಂತ ಹೇಳೋದಕ್ಕೆ ಒಬ್ಬ ಸಾಮಾನ್ಯ ಗಜೇಶ ಮಸಣ್ಣಯ್ಯರ ಹೆಂಡತಿ ಒಂದು ಸಮಾಜಕ್ಕೆ ಇಡುವ ಪ್ರಶ್ನೆ ಎಷ್ಟು ಎಲ್ಲರನ್ನು ಕಾಡ್ತದಂದ್ರೆ, ಹೆಣ್ಣು ಬಿಟ್ಟು ಲಿಂಗವನ್ನೊಲಿಸಬೇಕೆಂಬರು, ಹೆಣ್ಣಿಗೂ ಲಿಂಗಕ್ಕೂ ವಿರೋಧವೇ ಅಂತ ಅವಳು ಪ್ರ ಆಗಿನ ಕಾಲದಲ್ಲಿ ಅವಳೊಬ್ಬ ಸಾಮಾನ್ಯ ಮಹಿಳೆ ಪ್ರಶ್ನೆ ಮಾಡಿದಾಗ ಇವರು ಮಾಯೆಯಲ್ಲ, ಅವಳು ಮನದ ಮುಂದಣ ಆಸೆಯೇ ಮಾಯೆ ಅಂತ ಹೇಳಿ ಅವಳನ್ನ ಮಾಯಾಲೋಕದಿಂದ ಎತ್ತಿ ಹಿಡಿತಾರೆ ಶರಣರು. ಅದೇ ರೀತಿ ಸ್ತ್ರೀ ಪುರುಷರ ಸಮಾನತೆಗಾಗಿ ಹೇಳುವಾಗ ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಕಾಸಿ ಮೀಸೆ ಬಂದರೆ ಗಂಡೆಂಬರು ಅಂತ ಹೇಳಿ ದೈಹಿಕ ರಚನೆಯಿಂದ ಹೆಣ್ಣು ಗಂಡು ಅಂತ ನಾವು ಹೇಳ ಹೇಳಲಿಕ್ಕೆ ನಾವು ದೈಹಿಕ ರಚನೆಗಳೇ ವಿನಃ ಅದು ಶ್ರೇಷ್ಠ ಇದು ಕನಿಷ್ಠ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಲಿಂಗ ಸಮಾನತೆಯ ತತ್ವವನ್ನ ಶರಣರು ಎತ್ತಿ ಹಿಡಿತಾರೆ. ಅಷ್ಟೇ ಅಲ್ಲ, ಗುರುದೀಕ್ಷೆ, ಲಿಂಗ ಪೂಜೆ, ವಿಭೂತಿ ಧಾರಣೆ, ಮಂತ್ರ ಪಠಣ ಇಂಥ ಅನೇಕ ಧಾರ್ಮಿಕ ವಿಧಿಗಳಲ್ಲಿ ಮಹಿಳೆಯೂ ಕೂಡ ಪಾಲ್ಗೊಳ್ಳಬಹುದು, ಅವಳಿಗೂ ಕೂಡ ಪುರುಷನಷ್ಟೇ ಅಧಿಕಾರ ಇದೆ ಅನ್ನೋದನ್ನ ಆ ಶರಣರು ಹೇಳ್ತಾರೆ. ಈ ಕುರಿತಾಗಿ ಸಾಕಷ್ಟು ವಚನಗಳು ನಮ್ಮಲ್ಲಿ ಬರ್ತವೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.